I P L two thousand twenty five Rinku Singh ಸಿಡಿಲಬ್ಬರ ಶುರುವಾಗಿದೆ ಅಂತಲೇ ಹೇಳ್ಬೋದು. ಇನ್ನೂರ ಎಪ್ಪತ್ತೇಳು ರನ್ ಚಚ್ಚಿದ K K R P performance ಆಗಿ ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡುತ್ತಿದ್ದಾರೆ ಅಂತಲೇ ಹೇಳ್ಬೋದು. I P L two thousand twenty five Indian Premier League I P L season ಹದಿನೆಂಟು ಮಾರ್ಚ್ ಇಪ್ಪತ್ತೆರಡರಿಂದ ಶುರುವಾಗಲಿದೆ. ಇದೇ ರೀತಿ sportsupdates ಬೇಕು ಅಂದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈಡನ್ ಗಾರ್ಡನ್ ಮೈದಾನದಲ್ಲಿ ರಾಯ್ ರಾಯಲ್ ಚಾಲೆಂಜರ್ಸ್ ಮತ್ತು ಚೆನ್ನೈ ಕೆ ಕೆ ಆರ್ ಅವರ ಆಡುತ್ತಿದ್ದಾರೆ ಮೊದಲ ಪ್ಯಾ ಮ್ಯಾಚು ಅಂತಲೇ ಹೇಳ್ಬೋದು. ತಂಡಗಳು ಮುಖಾಮುಖಿಯಾಗಲಿದೆ. ಈ ಪಂದ್ಯದಲ್ಲಿ I P L two thousand twenty five ಕೈ ಚೆಲ್ಲದಲ್ಲಿ ದೂರವಾಗಿದೆ. ಇದೇ ರೀತಿ sportsupdates ಬೇಕು ಅಂದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಗುರು, ಅಷ್ಟೇ ನಾನು ಕೇಳ್ಕೊಳೋದು. ಫೇಸ್ಬುಕ್ಕಲ್ಲಿ ನೋಡಿದ್ರೆ ಇವಾಗ ಫಾಲೋ ಮಾಡಿ.